ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ಮೇಷರಾಶಿಯಿಂದ ಕನ್ಯಾ ರಾಶಿ ಅಂದರೆ ಆರು ರಾಶಿಗಳ ಆಗಸ್ಟ್ ತಿಂಗಳಿನ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಒಂದೊಂದೇ ರಾಶಿ ನೋಡ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ನಿಮ್ಮ ಒಂದು ಕಾಮೆಂಟ್ ನನಗೆ ಮತ್ತಷ್ಟು ಹುಮ್ಮಸ್ಸು ಉತ್ಸಾಹ ಕೊಡ್ತಾ ಹೋಗುತ್ತೆ. ಇನ್ನಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಸ್ನೇಹಿತರೆ, ಈ ಆಗಸ್ಟ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ತಮ್ಮ ರಾಶಿಗಳನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ, ಇದರಿಂದ ದ್ವಾದಶ ರಾಶಿಯವರ ಒಂದು ಅವರಿಗೆ ಆಗ್ತಕ್ಕಂತಹ ಪರಿಣಾಮಗಳು ಹೇಗಿದು ಅಂತ ಹೇಳ್ಬಿಟ್ಟು ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮುನ್ನ ಒಂದು ಚಿಕ್ಕ ಕಿವಿ ಮಾತು ನೋಡಿ. ಎಲ್ಲರೂ ಕೂಡ ರಾಶಿ ಫಲಿತಾಂಶ ರಾಶಿ ಫಲಿತಾಂಶ ಅಂತ ಬರೀ ರಾಶಿಗಳನ್ನೇ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಸಿ ರಾಶಿ ಫಲಿತಾಂಶ ಅನ್ನೋದು ನೋಡಿ, ಇದು ಕೇವಲ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಅನ್ವಯ ಆಗ್ತಾ ಹೋಗುತ್ತೆ. ನಿಮ್ಮ ವೈಯಕ್ತಿಕ ಜನ್ಮ ಜಾತಕ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ನಡೀತಕ್ಕಂತಹ ದಶಾಭುಕ್ತಿ, ನೀವು ಹುಟ್ಟಿದ ಸಮಯ ಏನಿದೆ, ಆ ಸಮಯದಲ್ಲಿ ಗ್ರಹ ಸ್ಥಿತಿಗಳು ಯಾವ ಥರ ಇದೆ, ಗ್ರಹಗಳು ಯಾವ ಗ್ರಹಗಳು ಬಲಹೀನ ಸ್ಥಿತಿಯಲ್ಲಿದ್ದಾರೆ, ಯಾವ ಗ್ರಹಗಳು ಅಸ್ತಂಗತ, ಯಾವ ಗ್ರಹಗಳು ನೀಚ ಸ್ಥಾನದಲ್ಲಿದ್ದಾರೆ, ಯಾವ ಗ್ರಹಗಳು ವಕ್ರಿಯಾಗಿದ್ದಾರೆ, ಈಗ ಯಾವ ದಶಾಭುಕ್ತಿ ನಡೀತಾ ಇದೆ, ಇದನ್ನ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಇಲ್ಲಿ ಯಾವ ಯಾರೊಬ್ಬರ ವೈಯಕ್ತಿಕ ಜಾತಕವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ಗೋಚಾರದಲ್ಲಿರ್ತಕ್ಕಂತಹ ಗ್ರಹಗತಿಗೆ ಅನುಸಾರವಾಗಿ ಈ ಇಂಥ ರಾಶಿಗೆ ಈ ಥರ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ ಅಷ್ಟೇ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಗೊತ್ತಿರೋದಿಲ್ವಲ್ಲ, ಸೊ ಅಂಥವ್ರಿಗೆ ಸ್ವಲ್ಪ ಇದು ಏನಾದರೂ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಕೊಟ್ಟಿದ್ರೆ ಗೊತ್ತಿದ್ರೆ ಅವ್ರು ಅದನ್ನು ಮ್ಯಾಚ್ ಮಾಡ್ಕೊತಾ ಹೋದರೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಈ ಆಗಸ್ಟ್ ಏನು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದರೆ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಭಗವಾನ್ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಬಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ.
ಇನ್ನು ಶುಕ್ರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಗ್ರಹ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರಗತಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆಗಸ್ಟ್ ಹನ್ನೊಂದನೇ ತಾರೀಕಿನಿಂದ ವಕ್ರ ತ್ಯಾಗವನ್ನು ಮಾಡಿ ಕರ್ಕಾಟಕ ರಾಶಿಯಲ್ಲಿ ಮತ್ತೆ ಮುಂದಕ್ಕೆ ಸಂಚಾರ ಮಾಡ್ಕೊತಾ ಹೋಗ್ತಾರೆ. ಇನ್ನು ಸೂರ್ಯಗ್ರಹ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ಮೇಷರಾಶಿ. ಸ್ನೇಹಿತರೆ, ಈ ಮೇಷರಾಶಿಯವರಿಗೆ ಈ ಕಳೆದ ಏನು ಒಂದು ಆರೇಳು ತಿಂಗಳಿನಿಂದ ಕೂಡ ನಿಮ್ಮ ರಾಶ್ಯಾಧಿಪತಿ ನೀಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ವಕ್ರಿಯಾಗಿ ಮತ್ತೆ ಮಿಥುನ ರಾಶಿಗೆ ಹೋದರು. ಮತ್ತೆ ಕರ್ಕಾಟಕ ರಾಶಿಯಿಂದ ಮೊನ್ನೆ ಜೂನ್ ತಿಂಗಳಿನಲ್ಲಿ ಈ ಒಂದು ಸಿಂಹ ರಾಶಿಗೆ ಬಂದು ಕುತ್ಕೊಂಡ್ರು. ಸಿಂಹ ರಾಶಿಯಲ್ಲಿ ಕೂಡ ಕೇತು ಜೊತೆ ರಾಹು ದೃಷ್ಟಿ, ರಾಹು ಕೂಡ ಕುಜರನ್ನು ನೋಡ್ತಾ ಇರ್ತಕ್ಕಂಥದ್ದು, ಆಮೇಲೆ ಗುರುಬಲ ಹೋಗಿರ್ತಕ್ಕಂಥದ್ದು, ಆಮೇಲೆ ವ್ಯಯಸ್ಥಾನದಲ್ಲಿ ಅಂದರೆ ಹನ್ನೆರಡನೇ ಮನೆಯಲ್ಲಿ ಶನಿ ಸಂಚಾರ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದೆಲ್ಲನೂ ಕೂಡ ಮೇಷರಾಶಿಯವರಿಗೆ ಸಾಕಷ್ಟು ಒತ್ತಡಗಳನ್ನು ತಂದು ಕೊಟ್ಟಿರುತ್ತೆ ಉದ್ಯೋಗದ ಜೀವನದಲ್ಲಿ. ಮತ್ತಾಮೇಲೆ ಪಂಚಮ ಸ್ಥಾನಕ್ಕೆ ಕುಜ ಬಂದಾಗ ಮೆಂಟಲ್ ಟೆನ್ಷನ್ ಜಾಸ್ತಿ ಇರುತ್ತೆ, ಒತ್ತಡ ಜಾಸ್ತಿ ಇರುತ್ತೆ. ಆ ಬರುವ ಲಾಭ ಆಗಿರ್ಬೋದು, ಒಂದು ಸಂತಾನದ ಒಂದು ವಿಚಾರದಲ್ಲಾಗಿರ್ಬೋದು, ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಿದ್ದೀರಾ. ಆದರೆ ಈ ಆಗಸ್ಟ್ ತಿಂಗಳಿನಲ್ಲಿ ಯಾವಾಗ ಕುಜನ ಸ್ಥಿತಿ ಬದಲಾವಣೆ ಆಗ್ತಿದೆಯೋ ಆರನೆಯ ಮನೆಗೆ, ಮತ್ತೆ ಶುಕ್ರನು ಕೂಡ ನಮಗೆ ಗುರು ಶುಕ್ರ ಯೋಗ ತೃತೀಯ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಮತ್ತೆ ಚತುರ್ಥ ಸ್ಥಾನಕ್ಕೆ ಹೋಗಿ ಸಂಚಾರವನ್ನು ಮಾಡ್ತಾರೆ ಶುಕ್ರ. ಸೂರ್ಯ ಕೂಡ ಆಗಸ್ಟ್ ಹದಿನಾರನೇ ತಾರೀಕಿನಿಂದ ಪಂಚಮ ಭಾವಕ್ಕೆ ಬರ್ತಾ ಇರೋದು, ಸ್ವಕ್ಷೇತ್ರಗತೆಯಾಗಿ ಬಂದು ಕುತ್ಕೊಂತಾ ಇರ್ತಕ್ಕಂಥದ್ದು. ಇದೆಲ್ಲನೂ ಕೂಡ ಮೇಷರಾಶಿಯವರಿಗೆ, ಅದು ಅಲ್ಲದೆ ಹನ್ನೆರಡನೇ ಮನೆಯಲ್ಲಿ ಶನಿ ವಕ್ರಿ ಆಗಿರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಮೇಷರಾಶಿಯವರಿಗೆ ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಇಷ್ಟು ದಿನ ಅಧೈರ್ಯ, ಒಂದು ಭಯ ಒಂದು ಭಯ ಪಟ್ಕೊಂಡು ಆ ಉದ್ಯೋಗದಲ್ಲಿ, ಆರ್ಥಿಕ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಿದ್ದೀರಾ. ಈ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಆ ಏರಿಳಿತಗಳು ಏನಿದೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಭಯ ಕಡಿಮೆ ಆಗ್ತಕ್ಕಂಥದ್ದು, ಧೈರ್ಯ ಹೆಚ್ಚಾಗ್ತಕ್ಕಂಥದ್ದು. ಮತ್ತೆ ಏನಾದರೂ ಮನೆ ಸಂಬಂಧ ಮನೆಗೆ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ಅಂದರೆ ದುರಸ್ತಿ ಮಾಡಬೇಕಾ ದುರಸ್ತಿ ಮಾಡಬೇಕು, ಮನೆ ಚೇಂಜ್ ಮಾಡ್ಕೋಬೇಕು, ಅಥವಾ ಹೊಸ ವಾಹನ ತಗೋಬೇಕು, ಅಥವಾ ಹೊಸ ಸೈಟ್ ತಗೊತಾ ಇದ್ದೀನಿ, ಸೊ ಇದಕ್ಕೆಲ್ಲದಕ್ಕೂ ಕೂಡ ಅನುಕೂಲವಾಗಿರ್ತಕ್ಕಂತಹ ಸ್ಥಿತಿ ನಿಮಗೆ ಕಾಣ್ತಾ ಇರುತ್ತೆ ಗೋಚರದಲ್ಲಿ.
ಇನ್ನು ತೃತೀಯ ಸ್ಥಾನದಲ್ಲಿ ಗುರುವಿನ ಒಂದು ಏನು ಸಂಚಾರ ಇದೆ, ನೇರವಾಗಿ ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಅಂದರೆ ಅವರ ಮನೆಯನ್ನು ಅವ್ರು ನೋಡ್ಕೊಳ್ತಾ ಇರೋದ್ರಿಂದ ನೋಡಿ, ಇದು ಅದೃಷ್ಟ ಸ್ಥಾನ ಅಂತ ಕರಿತೀವಿ. ಒಂಬತ್ತನೇ ಮನೆ ಅಂದರೆ ಅದೃಷ್ಟ ಸ್ಥಾನ ಅಂತ ಕರಿತೀವಿ. ಆ ಒಂದು ನೀವು ಮಾಡಿರ್ತಕ್ಕಂತಹ ಕೆಲವೊಂದು ಪುಣ್ಯ ಇವಾಗ ನಿಮಗೆ ಕಾಪಾಡುತ್ತೆ ಅಂತ ಹೇಳಬಹುದು. ಕೆಲವರಿಗೆ ತುಂಬ ಕಾಪಾಡ್ತಾ ಬರ್ತಾ ಇದೆ. ಇನ್ನು ಈ ಪಂಚಮ ಭಾವಕ್ಕೆ ಸೂರ್ಯನ ಆಗಮನ, ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಆದರೂ ಕೂಡ ರಾಹುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳಿರುತ್ತೆ. ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರಬೇಕು. ಹಣ ಬರ್ತಾ ಇರುತ್ತೆ ಈ ತಿಂಗಳಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಕ್ಕೆ ತೊಂದರೆ ಇರೋದಿಲ್ಲ, ಬರ್ತಾ ಇರುತ್ತೆ. ಆದರೆ ಖರ್ಚುಗಳು ಉಳುಬಣ ಆಗುತ್ತೆ, ಅಂದರೆ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚು ಖರ್ಚು ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಒಂದು ಮನೆ ವಿಚಾರದಲ್ಲಿ ಅಥವಾ ಯಾವುದಾದ್ರೂ ಒಂದು ಕುಟುಂಬದ ಒಂದು ನಿಮ್ಮ ಒಂದು ಫಂಕ್ಷನ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ, ಅಥವಾ ನಿಮ್ಮ ಕುಟುಂಬದ ವ್ಯಕ್ತಿಗಳಾಗಿರ್ಬೋದು ಅಥವಾ ನಿಮಗೆ ಆಗಿರ್ಬೋದು, ಚಿಕ್ಕ ಪುಟ್ಟ ಆರೋಗ್ಯದ ವಿಚಾರದಲ್ಲಿ ಈ ಥರ ಸ್ವಲ್ಪ ಖರ್ಚುಗಳು ಜಾಸ್ತಿ ತೋರಿಸ್ತಾ ಹೋಗ್ತಾ ಇರುತ್ತೆ. ಆರನೇ ಮನೆ ಕುಜ ಇರೋದ್ರಿಂದ, ನಿಮ್ಮ ರಾಶ್ಯಾಧಿಪತಿ ಆರನೇ ಮನೆ ಇರೋದ್ರಿಂದ ತುಂಬ ಒಳ್ಳೆಯದು. ನಿಮಗೆ ಖರ್ಚುಗಳು ಹೆಚ್ಚಾಗಿದ್ರೂ ಕೂಡ ಅಲ್ಲಿ ಅಂದರೆ ನಿಮಗೆ ಧೈರ್ಯ ಇರುತ್ತೆ. ಅಂದರೆ ಖರ್ಚುಗಳು ನಮಗೆ ಜಾಸ್ತಿ ಆಗ್ತಾ ಇದ್ರು ಸ್ವಲ್ಪ ಟೆನ್ಷನ್ನು, ಭಯ ಅನ್ನೋದು ಇರೋದಿಲ್ಲ ಈ ಸಮಯದಲ್ಲಿ. ಸ್ವಲ್ಪ ಧೈರ್ಯವಾಗಿರ್ತೀರಾ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಗ್ರಹ ಸ್ಥಿತಿಗಳು ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂತಹ ಸ್ಥಿತಿ ತೋರಿಸ್ತಾ ಇರೋದ್ರಿಂದ ಈ ಆಗಸ್ಟ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ಪಾಸಿಟಿವ್ ಎನ್ವೈರ್ನ್ಮೆಂಟ್ ಇರುತ್ತೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡಿ ಮತ್ತು ಸಂತಾನದ ಒಂದು ವಿಚಾರದಲ್ಲಿ ಪ್ರಯ ಒಂದು ಗಮನ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಈ ಮೇಷರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದರೆ, ಪ್ರತಿನಿತ್ಯ ಸೂರ್ಯ ನಮಸ್ಕಾರವನ್ನು ಮಾಡಿ, ಆದಿತ್ಯ ಹೃದಯ ಅಥವಾ ಸೂರ್ಯ ಅಷ್ಟಕವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಮತ್ತು ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನು ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಈ ಸ್ತೋತ್ರವನ್ನು ಪಠನೆ ಮಾಡ್ಕೊಳ್ತಾ ಹಾಗೂ ಪ್ರತಿನಿತ್ಯ ಶಿವನ ದೇವಸ್ಥಾನದಲ್ಲಿ ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿ ಹಚ್ಚಿಬಿಟ್ಟು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನ ಹೇಳ್ಕೊಳ್ತಾ ಬನ್ನಿ. ಇನ್ನು ಮುಂದಿನ ಒಂದು ರಾಶಿ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಿನಲ್ಲಿ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ಬರ್ತಾ ಇದೆ ಅಂತಲೇ ಹೇಳ್ಬೋದು. ದ್ವಿತೀಯ ಸ್ಥಾನದಲ್ಲಿ ಶುಕ್ರ ಮತ್ತೆ ಗುರು, ತುಂಬಾ ಅಪರೂಪದ ಕಾಂಬಿನೇಷನ್ ರೀ ಇದು. ಗಜ ಲಕ್ಷ್ಮೀ ಯೋಗ ಅಂತಲೂ ನಾವು ಕರಿತೀವಿ. ಗುರು ಮತ್ತೆ ಶುಕ್ರ ಇಬ್ಬರು ಕೂಡ ಗುರುಗಳೇ, ಆದರೆ ಶುಕ್ರ ರಾಕ್ಷಸ ಗುರು ಆಗ್ತಾರೆ, ಗುರು ನಮಗೆ ನ್ಯಾಚುರಲ್ ಬೆನಿಫಿಷಿಯಲ್ ಪ್ಲಾನೆಟ್ ಆಗ್ತಾರೆ. ಅಂದರೆ ಸಾತ್ವಿಕ ವಿಚಾರದಲ್ಲಿ ಸಾತ್ವಿಕವಾಗಿ ಪಡ್ಕೊತ ಹೋಗಬೇಕು, ಯಾವುದೇ ಆಸೆ ಇರೋದಿಲ್ಲ ಗುರುಗ್ರಹಕ್ಕೆ. ಶುಕ್ರನಿಗೆ ಸಾಕಷ್ಟು ಆಸೆಗಳಿರುತ್ತೆ.
ಸೊ ಇಬ್ಬರು ಕೂಡ ತಾತ್ಕಾಲಿಕ ಮಿತ್ರರು ಆಗ್ತಾರೆ, ಸ್ವಲ್ಪ ಶತ್ರುತ್ವನೂ ಕೂಡ ಇರುತ್ತೆ. ಅವರ ಇಬ್ಬರ ಒಂದು ಏನು ಆ ಗುರು ತತ್ವಗಳು ಈ ಶುಕ್ರನ ತತ್ವಗಳಿಗೆ ಇಬ್ಬರಿಗೂ ಮ್ಯಾಚ್ ಆಗೋದಿಲ್ಲ. ಆದರೂ ಕೂಡ ಇಬ್ಬರು ಕೂಡ ಗುರುಗಳು ಆಗಿರೋದ್ರಿಂದ, ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಮತ್ತೆ ಸ್ವಲ್ಪ ಊಟದ ಬಗ್ಗೆ ಜಾಸ್ತಿ ಊಟ ಮಾಡೋದು, ಸ ಅಂದರೆ ಒಳ್ಳೆ ಒಳ್ಳೆ ಭೋಜನ ಮಾಡಬೇಕು ಅನ್ನೋ ಒಂದು ಆಸೆ ಹುಟ್ಟು ಒಂದು ಉಟ್ಕೊತ ಹೋಗುತ್ತೆ ಈ ಸಮಯದಲ್ಲಿ ವೃಷಭ ರಾಶಿಯವರಿಗೆ. ನಾನು ಅಲ್ಲಿ ಹೋಗಿ ಊಟ ಮಾಡಬೇಕು, ಇದು ಈ ಊಟ ಮಾಡಬೇಕು, ಏನೋ ಒಂದು ಬಯಕೆಗಳು ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ನು. ಆಮೇಲೆ ಈ ಈ ಒಂದು ಗ್ರಹಸ್ಥಿತಿ ಸಿಂಗರ್ಸ್, ಹಾಡನ್ನು ಹಾಡ್ತಕ್ಕಂಥವ್ರಿಗೆ, ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರಿಗೆ, ಚಲನಚಿತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಈ ಥರ ಇರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನು ತಂದುಕೊಡ್ತಾ ಹೋಗುತ್ತೆ. ಮತ್ತು ಮುಖ್ಯವಾಗಿ ಈ ಸಮಯದಲ್ಲಿ ವೃಷಭ ರಾಶಿಯವರಿಗೆ ನೋಡಿ, ಈ ದಶಮ ಸ್ಥಾನದಲ್ಲಿ ರಾಹುವಿನ ಸಂಚಾರ, ದಶಮಾಧಿಪತಿ ಲಾಭ ಸ್ಥಾನದಲ್ಲಿ ಶನಿ ವಕ್ರಿ ಆಗಿರೋದ್ರಿಂದ, ಪಂಚಮ ಭಾವದಲ್ಲಿ ಕುಜನು ಕೂಡ ಇರೋದ್ರಿಂದ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಅನ್ನೋದು ಇರುತ್ತೆ. ಆ ಉದ್ಯೋಗ ಮತ್ತೆ ಮನೆ ಈ ಎರಡೂ ಕಡೆ ನೀವು ಮ್ಯಾನೇಜ್ ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಮತ್ತೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸು, ಬಿಲ್ಡರ್ಸು, ಪ್ರ ಮತ್ತೆ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂತಹ ಮ್ಯಾನೇಜರ್ಸ್ಗೆ ಸ್ವಲ್ಪ ಕೆಲಸದ ಬಗ್ಗೆ, ಕೆಲಸ ಕಳ್ಕೊಳ್ತೀನೇನೋ, ಈ ಕೆಲಸ ನನಗೆ ಪೂರ್ತಿ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಒಂದು ಭಯ ಕೂಡ ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾಕೆಂದರೆ ದಶಮ ದಶಮಾಧಿಪತಿ ಲಾಭಸ್ಥಾನದಲ್ಲಿ ವಕ್ರಿಯಾಗಿ ಪಂಚಮ ಭಾವದಲ್ಲಿರ್ತಕ್ಕಂತಹ ಕುಜನನ್ನು ನೋಡ್ತಾ ಇರೋದ್ರಿಂದ ಈ ಥರ ಅನಾವಶ್ಯಕ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಕೂಡ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಸಂತಾನದ ಒಂದು ವಿಚಾರದ, ಸಂತಾನದ ಮೇಲೆ ನಿಮಗೆ ಸ್ವಲ್ಪ ಸ್ವಲ್ಪ ಕೋಪ ಜಾಸ್ತಿ ಆಗ್ತಕ್ಕಂಥದ್ದು. ಆಮೇಲೆ ಈ ಸಮಯದಲ್ಲಿ ಪಂಚಮ ಪಂಚಮ ಸ್ಥಾನದಲ್ಲಿ ಕುಜ ಇರೋದ್ರಿಂದ, ವ್ಯಯಾಧಿಪತಿ ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥವ್ರು ಸಾಕಷ್ಟು ಎಚ್ಚರಿಕೆಯಿಂದ ಇರಿ. ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇದ್ದರೆ ಸ್ವಲ್ಪ ಒಳ್ಳೆಯದು. ಇಲ್ಲ ಅಂದರೆ ಅವಸರ ಮಾಡ್ಕೋಬೇಕಾಗುತ್ತೆ. ನೀವು ಏನಾಗ್ಬಿಡುತ್ತೆ ಅಂದರೆ, ಕುಜ ಅಂದರೆ ಅವಸರ, ಕೋಪ, ಈ ಹಿಂದೆ ಮುಂದೆ ಯೋಚನೆ ಮಾಡದೆ ಕೆಲಸಗಳನ್ನು ಮಾಡ್ ಮಾಡಿಸೋ ಥರ ಆಗ್ಬಿಡುತ್ತೆ. ಅಲ್ಲಿ ಗ್ರಹ ಅದು ಆ ಥರ ಇನ್ಫ್ಲುಯೆನ್ಸ್ ಮಾಡ್ತಾ ಹೋಗುತ್ತೆ ಹೋಗುತ್ತೆ ಹೋಗೋದ್ರಿಂದ ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಕುಜ ಒಂದು ಏನು ನೆಗೆಟಿವ್ ಇನ್ಫ್ಲುಯೆನ್ಸ್ ಇದೆ, ಶೇರ್ ಮಾರ್ಕೆಟು ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳಿದ್ರು ಆ ಬಿಸ್ನೆಸ್ಸು ಅಥವಾ ಆ ಕೆಲಸ, ಅಲ್ಲಿ ದುಡ್ಡು ಕೊಟ್ಬಿಟ್ರೆ ಕೆಲಸ ಸಿಗುತ್ತೆ, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಆ ಆ ಒಂದು ಆ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಇರೋದಕ್ಕೆ ಪ್ರಯತ್ನ ಮಾಡಿ. ಈ ಸಮಯದಲ್ಲಿ ಸಂತಾನದ ಮೇಲೆ ಕೋಪ ಹೆಚ್ಚಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಇರ್ತಕ್ಕಂಥದ್ದು. ಆದರೆ ಕಂಕಣ ಭಾಗ್ಯ ಇರುತ್ತೆ. ವಿವಾಹ ಆಗದೇ ಇರ್ತಕ್ಕಂಥವ್ರಿಗೆ ವಿವಾಹ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಎರಡನೇ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇರೋರು ಕೂಡ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡ್ಬೋದು. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಸ್ವಲ್ಪ ಉದ್ಯೋಗ, ಮನೆ ವಿಚಾರದಲ್ಲಿ, ತಾಯಿಯ ಒಂದು ವಿಚಾರದಲ್ಲಿ, ತಾಯಿ ತಂದೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಕಾಣ್ ಕಾಣ್ತಾ ಕಾಣ್ತಕ್ಕಂತಹ ಒಂದು ಸಿಚುಯೇಷನ್ ಅಥವಾ ಸಮಯ ಇದಾಗಿರುತ್ತೆ.
ಇನ್ನು ರೈತರಿಗೂ ಕೂಡ ಸ್ವಲ್ಪ ಟೆನ್ಷನ್ ಇರುತ್ತೆ, ಬೆಳೆ ಯಾವ್ದು ಹಾಕಬೇಕು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳೋದಿರುತ್ತೆ. ಸ್ವಲ್ಪ ಸ್ವಲ್ಪ ನೀವು ಯೋಚನೆ ಮಾಡಿ ನೀವು ಇದು ಮಾಡ್ಕೊಳ್ಳಿ. ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಓದಿನ ಕಡೆ ಗಮನ ಕೊಟ್ಟರೆ ಉತ್ತಮವಾಗಿರ್ತದೆ, ಉತ್ತಮವಾಗಿರ್ತಕ್ಕಂತಹ ಸ್ಥಿತಿ. ಮತ್ತು ಈ ಗೃ ಸ್ತ್ರೀಯರಿಗೂ ಕೂಡ, ಗೃಹಿಣಿಯರಿಗೆ ಅಥವಾ ಹೆಣ್ಮಕ್ಳಿಗೆ ಅವ್ರಿಗೂ ಕೂಡ ಸಾಕಷ್ಟು ಉತ್ತಮವಾದ ಒಂದು ಬದಲಾವಣೆಗಳನ್ನು ಈ ತಿಂಗಳಲ್ಲಿ ತಂದುಕೊಡ್ತಾ ಹೋಗುತ್ತೆ. ಆದರೆ ಮನೆ ಮತ್ತು ಅವರ ಹಸ್ಬೆಂಡ್ ಏನು ಗಂಡನ ವಿಚಾರದ ಸ್ವಲ್ಪ ಟೆನ್ಷನ್ ಇರುತ್ತೆ ಹೆಣ್ಮಕ್ಳಿಗೆ. ಇನ್ನು ಈ ವೃಷಭ ರಾಶಿಯವರು ಏನು ಮಾಡ್ಕೋಬೇಕು ಅಂದರೆ, ಪ್ರತಿನಿತ್ಯ ನೀವು ಮಾಡಬೇಕಾಗಿರೋ ಕೆಲಸ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಿಮಗೆ ಸಾಧ್ಯವಾದಷ್ಟು ಒಂದು ಇಪ್ಪತ್ತೇಳು ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಕೆಂಪು ಹೂಗಳಿಂದ ಪ್ರದಕ್ಷಿಣೆ ಮಾಡಿ. ಇಪ್ಪತ್ತೇಳು ಕೆಂಪು ಹೂಗಳನ್ನು ತಗೊಂಡ್ಬಿಟ್ಟು ಒಂದೊಂದು ಪ್ರದಕ್ಷಿಣೆಗೆ ಒಂದೊಂದು ಹೂವನ್ನು ದೇವಸ್ಥಾನದ ಮುಂಭಾಗದಲ್ಲಿ ಇಟ್ಬಿಟ್ಟು ಆ ಥರ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸಾಧ್ಯ ಆದರೆ ನೀವು ಕುಬೇರ ಮಂತ್ರವನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಬಿಡೋದಕ್ಕೆ ಹೋಗಬೇಡಿ. ಹಾಗೆ ಶಿವನ ಆರಾಧನೆಯನ್ನು ಮಾಡ್ತಾ ಬನ್ನಿ, ಅಥವಾ ಪಾರ್ವತಿ ಆರಾಧನೆಯನ್ನು ಸ್ವಲ್ಪ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ನೋಡಿ, ಈ ತಿಂಗಳಿನಲ್ಲಿ ಯಾವ ತರಹದ ಸ್ಥಿತಿ. ಈ ಮಿಥುನ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಗುರು ಮತ್ತೆ ದಶಮ ಸ್ಥಾನದಲ್ಲಿ ವಕ್ರಿ ಶನಿ, ಚತುರ್ಥ ಭಾವದಲ್ಲಿ ಕುಜನ ಒಂದು ಸಂಚಾರ ಪ್ರಾರಂಭ ಆಗ್ತಾ ಇರೋದ್ರಿಂದ ಸ್ವಲ್ಪ ಉದ್ಯೋಗದಲ್ಲಿ ಸಾಕಷ್ಟು ಏರಿಳಿತಗಳನ್ನು ಅನುಭವಿಸ್ಬೇಕಾಗಿರೋ ಪರಿಸ್ಥಿತಿ. ಅವಸರ ಮಾಡ್ಕೊಂಡ್ಬಿಡ್ತೀರಾ, ಅವಸರ ಮಾಡ್ಕೊಳೋದಕ್ಕೆ ಹೋಗಬಾರ್ದು. ಉದ್ಯೋಗ ಬಿಟ್ಬಿಟ್ಟು ಹೊರಗಡೆ ಹೊರಗೆ ಬಂದ್ಬಿಡೋಣ ಅನ್ನೋಷ್ಟು ನಿಮಗೆ ಅವಸರ ಜಾಸ್ತಿ ಆಗುತ್ತೆ. ಮಾನಸಿಕವಾಗಿ ಅಂದರೆ ಮನೆಯಲ್ಲೂ ಕೂಡ, ನಿಮ್ಮ ಮನಸ್ಸಿನ ಒಂದು ಮನೆಯಲ್ಲೂ ಕೂಡ ಸಾಕಷ್ಟು ಕೋಪ ತಾಪಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿರಬೇಕು. ಅದು ಅಲ್ಲದೆ ಬುಧ ದ್ವಿತೀಯ ಸ್ಥಾನದಲ್ಲಿ ವಕ್ರಿ ಆಗಿರೋದು ಸ್ವಲ್ಪ ಇದು ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು. ಆದರೆ ನಿಮಗೆ ಪಂಚಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರನ ಸಂಚಾರ ಅದ್ಭುತವಾಗಿದೆ, ಜನ್ಮರಾಶಿಯಲ್ಲಿ ಸಂಚಾರ. ಆಮೇಲೆ ಅವ್ರು ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಆರ್ಥಿಕ ವಿಚಾರದಲ್ಲಿ ಅಷ್ಟೇನು ತೊಂದರೆಗಳು ಕಾಣಿಸೋದಿಲ್ಲ. ಆಗಸ್ಟ್ ಎರಡನೇ ವಾರದ ನಂತರ ಆರ್ಥಿಕ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಅಷ್ಟೊಂದು ಒಳ್ಳೆ ಅಂದರೆ ತೊಂದರೆಗಳು ಏನು ಕಾಣಿಸೋದಕ್ಕೆ ಚಾನ್ಸಸ್ ಇರೋದಿಲ್ಲ. ಆದರೆ ಈ ಮನೆ ವಿಚಾರ ಅಥವಾ ಮನೆ ತಗೋಬೇಕು, ಸೈಟ್ ತಗೋಬೇಕು, ಅವಸರ ಮಾಡ್ಕೋಬೇಡಿ. ಮನೆಯಲ್ಲಿ ಸ್ವಲ್ಪ ಕಲಹಗಳು, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಉದ್ಯೋಗದಲ್ಲಿ ಸ್ಟ್ರೆಸ್ ಅಂತ ಅನಿಸ್ತಕ್ಕಂಥದ್ದು, ತುಂಬ ಉದ್ಯೋಗದ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗ್ತಕ್ಕಂಥದ್ದು, ಊಟ ಮಾಡಲಿಕ್ಕೂ ಸಮಯ ಇರೋದಿಲ್ಲ ಈ ಸಮಯದಲ್ಲಿ, ಆ ಥರ ಸಿಚುಯೇಷನ್ ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಮೊದಲ ಎರಡು ವಾರಗಳಲ್ಲಿ ಕಂಡು ಬರ್ತಾ ಇರುತ್ತೆ. ಅದಾದ ನಂತರ ಸ್ವಲ್ಪ ಊಟ ಎಲ್ಲ ಸಾವಕಾಶವಾಗೆಲ್ಲ ಸ್ವಲ್ಪ ನಿಧಾನವಾಗಿ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ, ಅದು ಚೆನ್ನಾಗಿರುತ್ತೆ. ಆರ್ಥಿಕ ವಿಚಾರದಲ್ಲಿ ಇಂಪ್ರೂವ್ಮೆಂಟ್ ಕಾಣುತ್ತೆ. ಬಟ್ ಉದ್ಯೋಗ, ಮನೆ, ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯಾಗಿರಬೇಕು. ಉದ್ಯೋಗ ಬದಲಾವಣೆ ಮಾಡ್ತೀನಿ, ಬೇರೆ ಉದ್ಯೋಗ ಸಿಗುತ್ತೆ, ಓವರ್ ಕಾನ್ಫಿಡೆನ್ಸ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ಸ್ವಲ್ಪ ಕಷ್ಟದ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಭೂಮಿ ಏನು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಏನೋ ಒಂದು ತಿಳಿಯದ ನೋವು, ಬೇಸರಗಳು ಕೂಡ ಇಲ್ಲಿ ವ್ಯಕ್ತ ಆಗ್ತಾ ಇರುತ್ತೆ ಈ ಮಿಥುನ ರಾಶಿಯವರಿಗೆ. ಮತ್ತೆ ಕುಟುಂಬದವರ ಆರೋಗ್ಯದ ವಿಚಾರದಲ್ಲೂ ಕೂಡ ಸಾಕಷ್ಟು ನೋವುಗಳು ಕೂಡ ಕಂಡು ಬರ್ತಾ ಇರುತ್ತೆ. ಮನೇಲಿ ಏನೋ ಒಂದು ಯಾರಿಗೋ ಹಿರಿಯರಿಗೆ ಅಥವಾ ಮನೇಲಿರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಮನೇಲಿ ಸ್ವಲ್ಪ ಇರುಸು ಮುರುಸು ಏನೋ ಅಶಾಂತಿ ವಾತಾವರಣ ಈ ಮಿಥುನ ರಾಶಿಯವರಿಗೆ ಕಾಣ್ತಾ ಇರುತ್ತೆ. ಈ ಮಿಥುನ ರಾಶಿಯವರು ತಪ್ಪದೆ ಪ್ರತಿನಿತ್ಯ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಗಣಪತಿ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ಮತ್ತು ಪ್ರತಿನಿತ್ಯ ಆಂಜನೇಯ ಸ್ವಾಮಿಗೆ ಇಪ್ಪತ್ತೇಳು ಪ್ರದಕ್ಷಿಣೆ ಇಪ್ಪತ್ತನ್ನು ತಗೊಳ್ಳಿ. ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಕೆಂಪು ಹೂವನ್ನ ಆಂಜನೇಯ ಸ್ವಾಮಿಯ ಮುಖ್ಯ ದ್ವಾರದಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡಿ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಇದನ್ನು ಹೇಳ್ತಾ ಇಪ್ಪತ್ತೇಳು ಪ್ರದಕ್ಷಿಣೆಯನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸಾಧ್ಯ ಆದರೆ ಲಕ್ಷ್ಮೀ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಲಕ್ಷ್ಮೀ ವ್ರತ ದಿನದಂದು, ಏನು ಲಕ್ಷ್ಮೀ ವ್ರತ ಇರುತ್ತೆ, ಲಕ್ಷ್ಮೀ ಪೂಜಾ ದಿನದಂದು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳಿಂದ ಆ ಲಕ್ಷ್ಮಿಯ ಪೂಜೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಮುಖ್ಯವಾಗಿ ಕುಜನ ಸ್ಥಿತಿ ಏನೋ ಚೆನ್ನಾಗಿರುತ್ತೆ. ಕುಜ ತೃತೀಯ ಸ್ಥಾನದಲ್ಲಿ ನಿಮಗೆ ಧೈರ್ಯ ಪರಾಕ್ರಮ ಸ್ಥಾನದಲ್ಲಿ ನಿಮಗೆ ತೃತೀಯ ಸ್ಥಾನದಲ್ಲಿ ಇರೋದು ಒಳ್ಳೆಯದು. ಆದರೆ ತೃತೀಯ ಸ್ಥಾನದಲ್ಲಿ ಕುಜ ಇದ್ದಾರೆ, ಅಲ್ಲಿ ನವಮ ಸ್ಥಾನದಲ್ಲಿ ವಕ್ರಿ ಶನಿ ಇದ್ದಾರೆ. ನೇರ ದೃಷ್ಟಿ ಬೀಳ್ತಾ ಇರೋದ್ರಿಂದ ನೋಡಿ, ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ನೀವು ಹುಮ್ಮಸ್ಸಿನಿಂದ ನೀವು ಮುಂದಕ್ಕೆ ಹೋಗ್ತೀರಾ. ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು ಅಂತ ಮುಂದಕ್ಕೆ ಹೋಗ್ತೀರಾ. ಆದರೆ ಆ ಕೆಲಸಗಳು ಪೂರ್ಣ ಆಗೋದಕ್ಕೆ ಸಾಕಷ್ಟು ಸಮಯ ತಗೊಳ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಆರ್ಥಿಕ ವಿಚಾರದಲ್ಲೂ ಕೂಡ ಖರ್ಚುಗಳು ಜಾಸ್ತಿ ತೋರಿಸ್ತಾ ಇರುತ್ತೆ. ಕೌಟುಂಬಿಕ ವಿಚಾರದಲ್ಲಿ, ಕುಟುಂಬದ ವ್ಯಕ್ತಿಗಳ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ಚಿಂತೆಗಳು ಹೆಚ್ಚಾಗ್ತಕ್ಕಂಥದ್ದು. ಸೋದರರ ಜೊತೆ ಭಿನ್ನಾಭಿಪ್ರಾಯ, ತಂದೆಯ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ. ರೈತರಿಗೂ ಕೂಡ ಸಾಕಷ್ಟು ಹುಮ್ಮಸ್ಸಿರುತ್ತೆ, ಆದರೆ ಏನಾದರೂ ಒಂದು ಚಿಕ್ಕ ಪುಟ್ಟ ಎಡವಟ್ಟುಗಳು ಆಗಿ ಸ್ವಲ್ಪ ಮನಸ್ಸಿಗೆ ತೊಂದರೆಗಳು ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮುಖ್ಯವಾಗಿ ಈ ಒಂದು ಚತುರ್ಥಾಧಿಪತಿ ವ್ಯಯಸ್ಥಾನದಲ್ಲಿ ಗುರುವಿನ ಜೊತೆ ಇರೋದ್ರಿಂದ ಸ್ವಲ್ಪ ತೀರ್ಥಕ್ಷೇತ್ರಗಳಾಗಿರ್ಬೋದು ಅಥವಾ ಸ್ವಲ್ಪ ಜರ್ನೀಸ್ ಪ್ರಯಾಣಗಳನ್ನು ಜಾಸ್ತಿ ಮಾಡುವ ಪ್ರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಬೇಗ ಆಯಾಸ ಆಗ್ತಕ್ಕಂಥದ್ದು. ನಾನು ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀನಿ, ಆ ಕೆಲಸ ಈ ಕೆಲಸ ಓಡಾಡ್ತಿದ್ದೀನಿ, ಆದರೂ ಕೂಡ ನನಗೆ ಅವ್ರು ಮಾಡಿಕೊಡ್ತಾ ಇಲ್ಲ, ನನಗೆ ಯಾಕೋ ತುಂಬ ಏನು ಆಗ್ತಾ ಇಲ್ವಲ್ಲ, ಯಾವ ಕೆಲಸನೂ ಆಗ್ತಾ ಇಲ್ವಲ್ಲ ಅಂತಕ್ಕಂತಹ ಒಂದು ಭಾವನೆ ನಿಮ್ಮಲ್ಲಿ ಹುಡ್ತಾ ಹೋಗುತ್ತೆ. ಆದರೂ ಕೂಡ ಕುಜ ಬಲಿಷ್ಠ ಗ್ರಹ ನಿಮಗೆ, ದಶಮಾಧಿಪತಿ ತೃತೀಯ ಸ್ಥಾನದಲ್ಲಿರ್ತಕ್ಕಂಥದ್ದು, ದಶಮ ಸ್ಥಾನವನ್ನು ನೋಡ್ತಾ ಇರ್ತಕ್ಕಂಥದ್ದು. ಹೊಸ ಉದ್ಯೋಗ ಪ್ರಯತ್ನ ಯಾರಾದರೂ ಮಾಡ್ತಾ ಇದ್ರೆ ಖಂಡಿತ ಉದ್ಯೋಗ ಸಿಗುತ್ತೆ. ಆದರೆ ಸ್ವಲ್ಪ ದೂರದ ಊರಿಗೆ ಹೋಗಿ ಉದ್ಯೋಗ ಮಾಡಬೇಕಾಗಿರೋ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಆದರೂ ಹಾಗೂ ಮತ್ತೆ ಕುಟುಂಬದಲ್ಲಿ ಏನಾದರೂ ಒಂದು ಸ್ವಲ್ಪ ನೋವಿನ ಘಟನೆಗಳು ನಡೀತಕ್ಕಂಥದ್ದು, ಕುಟುಂಬದ ಒಂದು ವ್ಯಕ್ತಿಗಳ ಜೀವ ವಿಚಾರದಲ್ಲಿ ಸ್ವಲ್ಪ ಏನಾದರೂ ನೋವುಂಟಾಗ್ತಕ್ಕಂಥದ್ದು, ಅವರ ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳು ಉಂಟು ಕಾಣಿಸ್ಕೊಳ್ತಕ್ಕಂಥದ್ದು, ಮತ್ತು ಊಟ ಮಾಡೋಕ್ಕಾಗಲ್ಲ, ಅಲ್ಲಿನ ನೋವು, ಒಸಡಿನ ನೋವು ಬರ್ತಕ್ಕಂಥದ್ದು, ಈ ಥರ ಸ್ವಲ್ಪ ಸಿಚುಯೇಷನ್ ಕರ್ಕಾಟಕ ರಾಶಿಯವರಿಗೆ. ಈ ಕರ್ಕಾಟಕ ರಾಶಿಯವರು ತಪ್ಪದೆ ಮಾಡಬೇಕಾಗಿರೋ ಪರಿಹಾರಗಳು ಏನಪ್ಪಾ ಅಂದರೆ, ದಕ್ಷಿಣಾಮೂರ್ತಿ ಆರಾಧನೆಯನ್ನು ಮಾಡ್ತಾ ಬನ್ನಿ. ದಕ್ಷಿಣಾಮೂರ್ತಿಗೆ ವಿಶೇಷವಾಗಿ ಅಭಿಷೇಕಗಳನ್ನು ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಆಂಜನೇಯ ಸ್ವಾಮಿ ದರ್ಶನ, ಆಂಜನೇಯ ಸ್ವಾಮಿಗೆ ಒಂದು ದರ್ಶನ ಮಾಡ್ಕೊಳ್ಳಿ. ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಲ್ಲದ ತುಂಡನ್ನು ಇಡೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಇಪ್ಪತ್ತೇಳು ಕೆಂಪು ಹೂವು ತಗೊಂಡೋಗಿ ಒಂದೊಂದು ಪ್ರದಕ್ಷಿಣೆಗೆ ನೀವು ಒಂದೊಂದು ಕೆಂಪು ಹೂವನ್ನು ಅಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡಿ. ತುಂಬ ಪಾಸಿಟಿವ್ ನಿಮಗೆ ನೋಟ್ ಸಿಗ್ತಾ ಹೋಗುತ್ತೆ. ಮತ್ತು ಈಶ್ವರ ಆರಾಧನೆಯನ್ನು ಮಾಡಿ. ಮುಂದಿನ ಒಂದು ರಾಶಿ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ನೋಡಿ, ಈ ಲಾಭಸ್ಥಾನದಲ್ಲಿ ಗುರು ಮತ್ತು ಶುಕ್ರ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ನೀಡ್ತಾ ಇದ್ರೂ ಕೂಡ ದ್ವಿತೀಯ ಭಾವದಲ್ಲಿ ಕುಜನ ಸಂಚಾರ ಮತ್ತೆ ಅಷ್ಟಮ ಸ್ಥಾನದಲ್ಲಿ ವಕ್ರಿ ಶನಿಯ ಸಂಚಾರದಿಂದ ಪತಿ ಪತ್ನಿಯರಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಘರ್ಷಣೆ, ಇನ್ನೇನು ಘರ್ಷಣೆ ಥರ ಕಾಣಿಸ್ತಾ ಇರುತ್ತೆ. ಬಟ್ ಲಾಭಸ್ಥಾನದಲ್ಲಿರ್ತಕ್ಕಂತಹ ಗುರು ಮತ್ತೆ ಶುಕ್ರ ಸೇವ್ ಮಾಡ್ತಾ ಬರ್ತಾ ಇರ್ತಾರೆ. ಮತ್ತೆ ನೋಡಿ, ನೀವು ಬೇಕಾದ್ರೆ ಟೆಸ್ಟ್ ಮಾಡಿರ್ಬೋದು, ಯಾವಾಗ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನಿಯ ಸಂಚಾರ ಪ್ರಾರಂಭ ಆಯಿತೋ ಅಲ್ಲಿಂದನೇ ಸ್ವಲ್ಪ ಭಯ ಸಿಂಹರಾಶಿಯವ್ರಿಗೆ, ಏನೋ ಭಯ, ಹಿಂಸೆ, ಹಣಕಾಸಿನ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಏನೋ ಒಂದು ನೋವು, ಈ ಥರ ಸಾಕಷ್ಟು ಇನ್ನೇನು ನೋವು ಪಡ್ತಾ ಬರ್ತಾ ಇದ್ದಾರೆ. ಆ ಸಮಯಕ್ಕೇನೆ ಗುರುಬಲ ಬಂದು ಕುತ್ಕೊಂಡ್ರು, ಅಂದರೆ ಗುರು ಬಂದು ಲಾಭಸ್ಥಾನದಲ್ಲಿ ಬಂದು ಕುತ್ಕೊಂಡ್ರು. ಮತ್ತೆ ಅಲ್ಲಿಂದ ಸಿಂಹರಾಶಿಯವರಿಗೆ ಸ್ವಲ್ಪ ಚೇತರಿಕೆ ಕಂಡು ಬರ್ತಾ ಇದೆ. ಅದೇ ಅಕ್ಟೋಬರ್ ನಂತರ ಮತ್ತೆ ಗುರುಬಲ ಹೊರಟೋಗ್ಬಿಡುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳ ಕಾಲ ಸಿಂಹರಾಶಿಯವರು ಸಾಕಷ್ಟು ನೋವು ಪಡಬೇಕು. ನನ್ನದು ಕೂಡ ಸಿಂಹರಾಶಿ, ಮಘ ನಕ್ಷತ್ರ. ಸೊ ನಾನು ಕೂಡ ಅದೇ ಪರಿಸ್ಥಿತಿಯಲ್ಲೇ ಇದ್ದೇನೆ. ನೋಡಿ, ಇದನ್ನ ಯಾಕೆ ಹೇಳಿದೆ ಅಂದರೆ, ನೀವು ಸಾಕಷ್ಟು ಜನ ಹೇಳ್ತಾ ಇರ್ತೀರ, ನಿಮ್ಮ ಭವಿಷ್ಯ ನಿಮಗೆ ನೋಡ್ಕೊಳ್ರಿ ಅಂತ ಕಾಮೆಂಟ್ ಹಾಕ್ತಾ ಇರ್ತೀರ. ಎಸ್, ಸಿಂಹರಾಶಿ ನನ್ನದು ಕೂಡ. ನಾನು ನೀವೇನೆಲ್ಲ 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 ನೋವು ಪಡ್ತಾ ಇದ್ದೀರೋ ಅದನ್ನು ಕೂಡ ನಾನು ಕೂಡ ಪಡ್ತಾ ಇದ್ದೇನೆ. ನೋಡಿ, ಯಾವಾಗ ಅಷ್ಟಮ ಸ್ಥಾನದಲ್ಲಿ ಶನಿ, ದ್ವಿತೀಯ ಸ್ಥಾನದಲ್ಲಿ ಕುಜ, ಸ್ವಲ್ಪ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಕುಟು ಕುಟುಂಬದ ವ್ಯಕ್ತಿಗಳ ಜೊತೆ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು, ಊಟ ಮಾಡೋಕ್ಕಾಗಲ್ಲ, ಹಲ್ಲಿನ ನೋವು, ಒಸಡಿನ ನೋವು, ಈ ಥರ ಸಿಚುಯೇಷನ್ನು, ಕುಟುಂಬದಲ್ಲಿ ಏನಾದರೂ ಒಂದು ಅಹಿತಕರ ಘಟನೆಗಳು ನಡೆಯುವ ಸಾಧ್ಯತೆಗಳಿರುತ್ತೆ. ಆದರೆ ನಿಮ್ಮ ದಶಾಭುಕ್ತಿ ಒಂದ್ಸಲ ನೋಡ್ಕೊಳ್ಳಿ. ಮತ್ತು ಗುರು ಕೂಡ ಚೆನ್ನಾಗಿರೋದ್ರಿಂದ, ಶುಕ್ರ ಚೆನ್ನಾಗಿರೋದ್ರಿಂದ ಆದಷ್ಟು ಆ ಘಟನೆಗಳು ನಿಮಗೆ ಅಷ್ಟೊಂದು ಮೈ ಮೇಲೆ ಬಂದು ಬಿದ್ದು ನೀವು ನೋವು ಮಾಡ್ಕೊಳ್ಳೋಷ್ಟು ಘಟನೆಗಳು ಅಲ್ಲಿ ಸಮೀ ಬರೋದಿಲ್ಲ. ಸ್ವಲ್ಪ ದುಃಖ ಅನ್ನೋದು ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು, ಯಾಕೆಂದರೆ ಗುರುಬಲ ಇರೋದ್ರಿಂದ. ಇನ್ನು ಸೂರ್ಯನ ಸಂಚಾರ ನಿಮ್ಮ ಜ ಜನ್ಮರಾಶಿಯಲ್ಲಿ ಇರೋದ್ರಿಂದ ಸಾಕಷ್ಟು ಉತ್ತಮವಾದ ರೆಸ್ಪಾನ್ಸ್ ನೀವು ನೋಡ್ತೀರಾ. ಒಳ್ಳೆಯ ಪಾಸಿಟಿವ್ ನೋಟು ನಿಮಗೆ ಸಿಗ್ತಾ ಹೋಗುತ್ತೆ ಆಗಸ್ಟ್ ಎರಡನೇ ವಾರದ ನಂತರ. ಈ ಸಮಯದಲ್ಲಿ ಹೊಸ ಸ್ತ್ರೀಯರು ಪರಿಚಯ ಆಗ್ತಕ್ಕಂಥದ್ದು, ಮತ್ತೊಮ್ಮೆಲೆ ಅವರ ಒಂದು ಏನು ಅವರ ಕಷ್ಟ ಆಗಿರ್ಬೋದು, ನಿಮ್ಮ ಒಂದು ಕಷ್ಟಕ್ಕೆ ಹೊಸ ಸ್ತ್ರೀಯರು ಅಂದರೆ ನಿಮ್ಮ ಹಳೆಯ ಸ್ನೇಹಿತರಾದರೂ ಆಗಿರಬಹುದು, ಅವರು ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಕ್ಕಂಥದ್ದು, ಅವರ ಅವರು ನಿಮ್ಮ ಹತ್ರ ಕಷ್ಟಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಗೆ ಸ್ವಲ್ಪ ತೊಂದರೆ ಇದೆ, ಬಟ್ ಗುರುಬಲ ಸೇವೆ ಮಾಡ್ತಾ ಹೋಗುತ್ತೆ. ನಿಮ್ಮ ದಶಭುಕ್ತಿ ಒಂದ್ಸಲ ನೋಡ್ಕೊಳ್ಳಿ. ಹಣ ಜಾಸ್ತಿ ಖರ್ಚಾಗ್ತಾ ಇರುತ್ತೆ, ಎಷ್ಟು ಬರುತ್ತೋ ಅಷ್ಟು ಸುಮ್ಮನೆ ಹಣ ಖರ್ಚಾಗ್ತಾ ಇರುತ್ತೆ. ಬಟ್ ಲಾಭಸ್ಥಾನದಲ್ಲಿ ಗುರು ಇರೋ ತನಕ ನಿಮ್ಗೆ ಅಷ್ಟೊಂದು ತೊಂದರೆಗಳು ಕಾಣಿಸ್ಕೊಳೋದಿಲ್ಲ. ಗುರುಬಲ ಹೋದ ತಕ್ಷಣ ಸ್ವಲ್ಪ ಸಿಂಹರಾಶಿಯವರು ಜಾಗೃತಿಯಿಂದ ಇರಬೇಕು. ಮತ್ತೆ ಮುಖ್ಯವಾಗಿ ಉದ್ಯೋಗ ಸಿಗದೇ ಇರ್ತಕ್ಕಂಥವ್ರಿಗೆ ಉದ್ಯೋಗ ಸಿಗುವ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ವ್ಯಾಪಾರದಲ್ಲಿ ಅಧಿಕವಾಗಿರ್ತಕ್ಕಂತಹ ಲಾಭ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ನೋಡಿ, ನಾನು ಗುರುಬಲ ಯಾಕೆ ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ರೆ ಇನ್ನೊಂದು ರೀಸನ್ ಕೊಡಬೇಕಾಗಿತ್ತು. ಅಷ್ಟಮ ಸ್ಥಾನದಲ್ಲಿ ಶನಿ ಕೂತ್ಕೊಂಡು ದಶಮ ದೃಷ್ಟಿಯಿಂದ ನಿಮ್ಮ ಪಂಚಮ ಭಾವವನ್ನು ನೋಡ್ತಾ ಇರ್ತಾರೆ. ಗುರುವಿನ ದೃಷ್ಟಿ ಇರೋದ್ರಿಂದ ಬಚಾವು, ಇಲ್ಲ ಅಂದ್ರೆ ಏನೇನೋ ನೆಗೆಟಿವ್ ಥಾಟ್ಸ್ ಬಂದು ಏನೇನೋ ಅವಾಂತರಗಳು ಮಾಡ್ಕೋಬೇಕಾಗಿತ್ತು ಸಿಂಹರಾಶಿಯವರು. ಸೊ ಗುರು ನಿಮ್ಮನ್ನ ರಕ್ಷಣೆ ಮಾಡ್ತಿದ್ದಾರೆ. ಗುರುಗ್ರಹಕ್ಕೆ ನಿಮ್ಮ ಒಂದು ದೈವ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ದತ್ತಾತ್ರೇಯ ಸ್ವಾಮಿ ಆಗಿರ್ಬೋದು, ಅವರ ಪಾದಕ್ಕೆ ಎಷ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು ಸಾಲದು ಸಿಂಹರಾಶಿಯವರು. ಸೊ ಅವರ ಮೊರೆ ಹೋಗಿ ದಕ್ಷಿಣಾಮೂರ್ತಿ ದತ್ತಾತ್ರೇಯ ಆರಾಧನೆಯನ್ನು ಹೆಚ್ಚಾಗಿ ಮಾಡುತ್ತಾ ಬನ್ನಿ. ಪ್ರತಿನಿತ್ಯ ಆದಿತ್ಯ ಸ್ತೋತ್ರ, ಸೂರ್ಯ ನಮಸ್ಕಾರಗಳನ್ನು, ಸೂರ್ಯ ಅಷ್ಟಕವನ್ನು ಪಠನೆ ಮಾಡ್ಕೊತ ಬನ್ನಿ. ಪ್ರತಿನಿತ್ಯ ಆಂಜನೇಯ ಸ್ವಾಮಿ ದರ್ಶನ ಬಿಡಬೇಡಿ. ಯಾಕಂದರೆ ಶನಿ ಕುಜ ಗ್ರಹಕ್ಕೆ ಆಂಜನೇಯ ಸ್ವಾಮಿ ಒಳ್ಳೆ ಮದ್ದು, ನಮಗೆ ಒಳ್ಳೆಯ ಅವರು ಕಾರ್ಯನ ಶೀಘ್ರವಾಗಿ ನಮಗೆ ತೊಂದರೆಯಿಂದ ಹೊರಗಡೆ ಬರೋ ಥರ ಮಾಡ್ತಾರೆ. ಹನುಮಾನ್ ಚಾಲೀಸ ತುಂಬಾ ನಿಮಗೆ ಪಾಸಿಟಿವ್ ಎನರ್ಜಿ ಕೊಡ್ತಾ ಹೋಗುತ್ತೆ. ಜಯ ಹನುಮಾನ ಜ್ಞಾನ ಗುಣಸಾಗರ, ಜಯ ಕಪೀಶ ತಿಹಿ ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನಸುತ ನಾಮ. ಏನಿ ಹನುಮಾನ್ ಚಾಲೀಸ ಇದೆಯಲ್ಲ, ಸ ಆ ಬರೆದಿರ್ತಕ್ಕಂಥವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು ರೀ. ಅಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ನಿಮಗೆ ತೋರಿಸ್ತಾ ಹೋಗುತ್ತೆ, ಬಿಡಬೇಡಿ. ಇನ್ನು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ಏನು ಆಗಸ್ಟ್ ತಿಂಗಳಿನಲ್ಲಿ ಕೆಲವೊಂದು ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ಬೋದು. ಯಾವ ವಿಚಾರದಲ್ಲಿ ಬದಲಾವಣೆಗಳು ಅಂದರೆ ಉದ್ಯೋಗದ ವಿಚಾರದಲ್ಲಿ ಸೋಷಿಯಲ್ ಸರ್ಕಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥದ್ದು, ನೀವು ಅಂದ್ಕೊಂಡಿರೋ ಏನು ಉದ್ಯೋಗ ನಾನು ಅದನ್ನು ಮಾಡಬೇಕಾಗಿತ್ತು ಅಂದ್ಕೊಂಡಿದ್ರು ಆ ಉದ್ಯೋಗ ಸಿಗುವ ಲಕ್ಷಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಸಮಯದಲ್ಲಿ ನೀವು ಯಾವುದೋ ಒಂದು ಯಾವಾಗಲೋ ಯಾರಿಗೋ ಹಣ ಕೊಟ್ಟಿರ್ತೀರಾ, ಅಥವಾ ಯಾವಾಗಲೋ ಒಂದು ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅಥವಾ ಎಲ್ ಐ ಸಿ, ಆ ದುಡ್ಡು ಇವಾಗ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸಾಕಷ್ಟು ಉತ್ತಮವಾದ ವಿಚಾರ ಏನಪ್ಪಾ ಅಂದರೆ ಉದ್ಯೋಗದ ವಿಚಾರದಲ್ಲಿ ಸಾಕಷ್ಟು ಪ್ರಗತಿ ನೋಡ್ತಾ ಹೋಗ್ತೀರಾ, ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ.
ಮಿತ್ರರಿಂದ ಸಾಕಷ್ಟು ಸಮಾಧಾನ ಸಿಗ್ತಾ ಹೋಗುತ್ತೆ. ಈ ಕನ್ಯಾ ರಾಶಿಯವರಿಗೆ ಯಾವ ವಿಚಾರದಲ್ಲಿ ತೊಂದರೆಗಳು ಜಾಸ್ತಿ ಇರುತ್ತೆ? ಜನ್ಮ ರಾಶಿಯಲ್ಲಿ ಕುಜ, ಸಪ್ತಮ ಭಾವದಲ್ಲಿ ವಕ್ರಿ ಶನಿ. ಗಂಡ ಹೆಂಡತಿಯರ ಮಧ್ಯೆ ಸಾಕಷ್ಟು ಭಿನ್ನಾಭಿಪ್ರಾಯ ಜಾಸ್ತಿ. ನೀವು ಗಂಡ ಹೆಂಡತಿ ಮಾತಾಡೋದಕ್ಕೆ ಹೋಗಲ್ಲ ಈ ಸಮಯದಲ್ಲಿ, ಕೋಪ ಮಾಡ್ಕೊಂಡು ಜಗಳಗಳಾಗ್ಬ ಜಗಳ ಮಾಡ್ಕೊಂಡ್ಬಿಡ್ತೀರಾ. ಎಕ್ಸ್ಪ್ರೆಸ್ ಕೋಪ ಜಾಸ್ತಿ ಆಗ್ತಾ ಇರುತ್ತೆ. ಅಷ್ಟಮಾಧಿಪತಿ ಕುಜ ಜನ್ಮರಾಶಿಯಲ್ಲಿ ಇರೋದು, ಆರೋಗ್ಯದಲ್ಲಿ ವ್ಯತ್ಯಾಸ, ಕೋಪ ಬರ್ತಾ ಇರುತ್ತೆ. ಈ ಥರ ಸಿಚುಯೇಷನ್ನು ಹೆಂಡತಿ ಅಥವಾ ಗಂಡನ ವಿಚಾರದಲ್ಲಿ ಸಾಕಷ್ಟು ನೋವು ಪಡಬೇಕಾಗುತ್ತೆ. ನಿಮಗೆ ಆ ಥರ ಅನಿಸ್ತಾ ಇರುತ್ತೆ, ಆ ಗ್ರಹಸ್ಥಿತಿ ಆ ಥರ ಅನ್ನಿಸ್ತಾ ಇರುತ್ತೆ. ಆ ಗ್ರಹಸ್ಥಿತಿ ಯಾವ ಮನುಷ್ಯನು ಕೆಟ್ಟ ಅಥವಾ ಕೆಟ್ಟದು, ಇವನು ಕೆಟ್ಟವನು, ಇವನು ಇವ್ರು ಕೆಟ್ಟವರು ಅಂತ ನಾವು ಹೇಳ್ತಾ ಇರ್ತೀವಿ. ಬಟ್ ಸಮಾಜದಲ್ಲಿ ಎಲ್ಲರೂ ಉನ್ನತ ಉತ್ತಮವಾಗೇ ಇರ್ತಾರೆ. ಬಟ್ ನಮಗೆ ಆ ಗ್ರಹದ ಇನ್ಫ್ಲುಯೆನ್ಸ್, ನೆಗೆಟಿವ್ ಇನ್ಫ್ಲುಯೆನ್ಸ್ ನಡಿಬೇಕಾದ್ರೆ ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಬಂದು ಆ ಥರ ಆಗುತ್ತೆ ಅಷ್ಟೇ ವಿನಃ ಈ ಥರ ಅವ್ರು ಕೆಟ್ಟವರು, ಇವರು ಇವರು ಒಳ್ಳೆಯವರು ಅನ್ನೋದೇನು ಇರೋದಿಲ್ಲ. ಸೊ ಯಾವಾಗ ಜನ್ಮರಾಶಿಯಲ್ಲಿ ಕುಜನ ಸಂಚಾರ ನಡೀತಾ ಇರುತ್ತೆ, ಕೋಪ, ಆವೇಶ, ಆರೋಗ್ಯದಲ್ಲಿ ವ್ಯತ್ಯಾಸ, ಸುಸ್ತಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಮತ್ತು ಸಪ್ತಮ ಭಾವದಲ್ಲಿ ಶನಿ ವಕ್ರ ಇರೋದ್ರಿಂದ ಏನೋ ತಿಳಿಯದ ಪ್ರೆಷರ್ ನನ್ನ ತಲೆ ಮೇಲೆ ಬಂದು ಬೀಳ್ತಾ ಇದೆಯೇನೋ, ಗಂಡ ಅಥವಾ ಹೆಂಡತಿ ರೂಪದಲ್ಲಿ, ಅಥವಾ ಪಾರ್ಟ್ನರ್ಶಿಪ್ ವ್ಯಾಪಾರ ಮಾಡ್ತಾ ಇದ್ನಪ್ಪ, ನಾವಿಬ್ಬರು ಕಂಬೈಂಡಾಗಿ ವ್ಯಾಪಾರ ಮಾಡ್ತಾ ಇದ್ವಿ, ಯಾಕೋ ತುಂಬ ತೊಂದರೆ ಕೊಡ್ತಿದ್ದಾನೆ ನಮ್ಮ ಪಾರ್ಟ್ನರು, ಅವನ ಹತ್ರ ಹೊರ ಅವನಿಂದ ಹೊರಗೆ ಬರ್ಬೇಕು ಹೆಂಗನ ಮಾಡಿ ಅವಸರ ಮಾಡ್ಕೊಂಡ್ಬಿಡ್ತೀರಾ. ಈ ಬೇಡವೇ ಬೇಡ, ಈ ಗೊಂದಲ ಬೇಡ, ಹೊರಗೆ ಹೋಗ್ಬಿಡೋಣ, ಅವಸರ ಮಾಡ್ಕೊತೀರಾ. ಸ್ವಲ್ಪ ನಿಧಾನವಾಗಿರೋದಕ್ಕೆ ಪ್ರಯತ್ನ ಮಾಡಿ. ಲಾಭಸ್ಥಾನದಲ್ಲಿ ಬುಧ ಶುಕ್ರ ಉತ್ತಮವಾದ ಸಂಚಾರ ಇರುತ್ತೆ, ತೊಂದರೆ ಇರೋದಿಲ್ಲ. ಆದರೆ ಈ ಯಾರಾದರೂ ಟ್ಯಾಕ್ಸ್ ಕಟ್ಟೋದು, ಲೀಗಲ್ ಇಲ್ದನೇ ಇಲ್ಲಿಗಲ್ ಹೋಗ್ತಾ ಇರ್ತಕ್ಕಂಥವ್ರಿಗೆ ಸೂರ್ಯ ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾರೆ ಆಗಸ್ಟ್ ಎರಡನೇ ವಾರದಿಂದ, ಅವ್ರಿಗೆ ಸಾಕಷ್ಟು ಏಟು ಬೀಳ್ತಾ ಹೋಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು, ಪೆಂಡಿಂಗ್ ಇಟ್ಕೊಂಡು ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಟ್ಯಾಕ್ಸ್ಗೆಲ್ಲ ನೀವು ಕರೆಕ್ಟಾಗಿ ಗೌರ್ಮೆಂಟ್ಗೆ ಪೇ ಮಾಡ್ತಾ ಇದ್ರೆ ನಿಮಗೆ ತೊಂದರೆ ಇರೋದಿಲ್ಲ, ಇಲ್ಲಾಂದರೆ ಸ್ವಲ್ಪ ತೊಂದರೆ ಪಡಬೇಕಾಗುತ್ತೆ. ಸ್ವಲ್ಪ ಕರ್ ಕನ್ಯಾ ರಾಶಿಯವರಿಗೆ ಈ ಥರ ಸಿಚುಯೇಷನ್ ಇರುತ್ತೆ. ಸ್ವಲ್ಪ ಈ ಒಂದು ಅವಸರ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಉದ್ಯೋಗದಲ್ಲಿ ಚೆನ್ನಾಗಿದೆ, ಆರ್ಥಿಕ ವಿಚಾರದಲ್ಲಿ ತೊಂದರೆ ಇಲ್ಲ, ಫೈನ್, ನಿಮಗೆ ತೊಂದರೆ ಬರೋದಿಲ್ಲ. ಬಟ್ ಈ ಒಂದು ಗಂಡ ಹೆಂಡತಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಅಥವಾ ಬಿಸ್ನೆಸ್ಸು ಮತ್ತು ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಕೂಡ ಕಾಣಿಸ್ತಾ ಇರುತ್ತೆ ಈ ಸಮಯದಲ್ಲಿ. ಇರಿಟೇಷನ್ ಬರ್ತಾ ಇರುತ್ತೆ. ಮನೆಯಲ್ಲಿ ಇರಿಟೇಷನ್ನು, ಹೆಂಡತಿ ಜೊತೆ ಇರಿಟೇಷನ್ ಅಥವಾ ಗಂಡನ ಜೊತೆ ಇರಿಟೇಷನ್, ಮಕ್ಕಳ ಜೊತೆ ಇರಿಟೇಷನ್, ಇದೆಲ್ಲನೂ ಇರುತ್ತೆ. ಆದರೂ ಕೂಡ ಯಾರೋ ಒಬ್ಬ ಮಿತ್ರರು ಬಂದು ಸಮಾಧಾನ ಮಾಡ್ತಾ ಇರ್ತಾರೆ ಈ ಸಮಯದಲ್ಲಿ. ಸೊ ಇದು ಸ್ವಲ್ಪ ವ್ಯಯಸ್ಥಾನದಲ್ಲಿ ಸೂರ್ಯ ಮತ್ತು ಕೇತು, ನಿದ್ರಾಹೀನತೆ, ನಿದ್ರಾಭಂಗ, ಅರ್ಥಲ್ ನೋವು, ಅರ್ಧ ತಲೆನೋವು ಇದೆಲ್ಲ ಬರ್ತಾ ಇರುತ್ತೆ. ಸ್ವಲ್ಪ ಹುಷಾರು. ಈ ಕನ್ಯಾ ರಾಶಿಯವರು ಪ್ರತಿನಿತ್ಯ ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡ್ತಾ ಬನ್ನಿ ನವಗ್ರಹಗಳಿಗೆ. ಇಪ್ಪತ್ತೇಳು ಕೆಂಪು ಹೂಗಳನ್ನು ತಗೊಳ್ಳಿ. ಒಂದೊಂದು ಪ್ರದಕ್ಷಿಣೆ ಮಾಡ್ತಾ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳ್ತಾ ಒಂದು ಪ್ರದಕ್ಷಿಣೆ ನಂತರ ಕೆಂಪುವನ್ನು ತಗೊಂಡು ಅಲ್ಲಿಡಿ. ನವಗ್ರಹಗಳನ್ನು ಮುಟ್ಕೋಬೇಡಿ, ಟಚ್ ಮಾಡಬೇಡಿ. ಆ ಸ್ಥಾನದ ಹತ್ರ ಇಟ್ಬಿಟ್ಟು ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡ್ತಾ ಬನ್ನಿ ಪ್ರತಿನಿತ್ಯ. ಪ್ರತಿನಿತ್ಯನೂ ಕೂಡ ಈ ಸುಬ್ರಹ್ಮಣ್ಯ ಅಥವಾ ಹನುಮಾನ್ ಚಾಲೀಸ ಪಾರಾಯಣ ಮಾಡ್ಕೊಳ್ಳಿ. ಒಂದು ಆರು ಅಥವಾ ಒಂಬತ್ತು ಬಾರಿ ಹನುಮಾನ್ ಚಾಲೀಸ ಪಾರಾಯಣ ಮಾಡ್ಕೊಳ್ಳಿ. ಬೆಳಗ್ಗೆ ಒಂಬತ್ತು ಸಲ, ಸಾಯಂಕಾಲ ಒಂಬತ್ತು ಸಲ. ಎಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕೊಡುತ್ತೆ ನೀವು ಹೇಳಿ. ಈ ವಿಡಿಯೋ ಮುಕ್ತಾಯವಾಗ್ತಾ ಇರ್ತಕ್ಕಂಥ ಸಮಯ ಬಂದು ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡಿದಿರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಯಾರಿಗಾದ್ರೂ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇದ್ದರೆ ಮಾತ್ರ ಕಾಲ್ ಮಾಡಿ. ಮತ್ತು ನಿಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನು ನಿಮಗೆ ಜಾತಕದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ನೀವು ತೊಂದರೆ ಪಡ್ತಾ ಇದ್ದೀರಾ, ಯಾವಾಗ ಸರಿ ಹೋಗ್ಬೋದು, ಅಥವಾ ಇದೇ ಥರ ಇನ್ನೂ ನಿಮಗೆ ಸ್ವಲ್ಪ ಕಷ್ಟನೇ ಇರುತ್ತಾ, ಏನು ಪರಿಹಾರ ಮಾಡ್ಕೋಬೇಕು, ಸಿಂಪಲ್ ಆಗಿರುತ್ತೆ. ನಾನು ಜಂಪ್ ಸ್ಟೋನ್ ಪ್ರಿಫರ್ ಮಾಡಲ್ಲ, ಹೋಮಸ್ ಕಂಡಕ್ಟ್ ಮಾಡಿಸಲ್ಲ. ನೀವೇ ಕಷ್ಟಪಟ್ಬಿಟ್ಟು ನಿಮ್ಮ ಕರ್ಮ ಕಡಿಮೆ ಕಡಿಮೆ ಆಗೋದಕ್ಕೆ ಪರಿಹಾರ ಮಾಡ್ಕೊತ ಹೋಗಬೇಕು. ಆ ಥರ ನಾನೇ ಕಷ್ಟಪಟ್ಬಿಟ್ಟು ಪರಿಹಾರ ಮಾಡ್ಕೊತೀನಿ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತು ಇಲ್ಲಿ ಮುಖ್ಯವಾಗಿ ನೋಡಿ, ಸಾಕಷ್ಟು ಇಲ್ಲೇನಾಗುತ್ತೆ ಅಂತಂದರೆ ಈ ರಾಶಿ ಈ ಲಗ್ನಕ್ಕೆ ಈ ಥರ ಗೊಂದಲ ಜಾಸ್ತಿ ಇರುತ್ತೆ. ಆ ವಿಡಿಯೋ ಆ ವಿಡಿಯೋವನ್ನು ಕೂಡ ನಾನು ನಿಮಗೆ ಮಾಡಿ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ನಾನು ಹೇಳಿದ್ನಲ್ಲ, ನೀವು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಿರ್ತಕ್ಕಂಥವ್ರು ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ನೀವು ನೀವು ಕರೆಯನ್ನು ಬೇಕಾದರೆ ಮಾಡ್ಕೋಬಹುದು. ಸರಳ ಪರಿಹಾರಗಳು ಮಾತ್ರ, ಆಡಂಬರ ಪರಿಹಾರಗಳು, ಆ ಅಲಂಕಾರಕ್ಕೆ ಉಪಯೋಗಿಸ್ತಕ್ಕಂತಹ ಪರಿಹಾರಗಳು ನನ್ನಲ್ಲಿ ಸಿಗೋದಿಲ್ಲ, ಮೊದಲೇ ಹೇಳ್ತಾ ಇದ್ದೇನೆ. ಸೊ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.